ಆತಂಕ ಮೂಡಿಸಿದ ಕಾಲುಬಾಯಿ ಜ್ವರ. ತಾಲೂಕಿನ ಕೊಲ್ದೇವಿ, ಪದ್ಮಘಟ್ಟ, ಕೆಂಪಾಪುರ ಗ್ರಾಮಗಳಲ್ಲಿ ಕೆಲ ರೈತರ ಜಾನುವಾರುಗಳಿಗೆ ಕಾಲುಬಾಯಿ ಜ್ವರ ಕಾಣಿಸಿಕೊಂಡಿದ್ದು ರೈತಾಪಿ ವರ್ಗದಲ್ಲಿ ಆತಂಕ ಮೂಡಿಸಿದೆ. ಜಾನುವಾರುಗಳಿಗೆ ವರ್ಷಕ್ಕೆ 2 ಬಾರಿ ಕಾಲುಬಾಯಿ ಜ್ವರ ಲಸಿಕೆ ಹಾಕಲಾಗುತ್ತಿದೆ. ಆದರೆ ಕೊರೋನಾ ಕಾರಣದಿಂದ 2020ರ ಅಕ್ಟೋಬರ್ ಲಸಿಕೆ ಹಾಕಿದ್ದು ಬಿಟ್ಟರೆ ಮತ್ತೆ ಲಸಿಕೆ ನೀಡಿಲ್ಲ. ಅಲ್ಲದೆ ಸರ್ಕಾರ ಈ ವರ್ಷ ಲಸಿಕಾ ಆಂದೋಲನವನ್ನು ಪ್ರಾರಂಭಿಸದೇ ಇರುವುದು ಜ್ವರ ಬರಲು ಪ್ರಮುಖ ಕಾರಣವಾಗಿದೆ. ಸರ್ಕಾರ ಜಾನುವಾರುಗಳಿಗೆ ಉಚಿತವಾಗಿ ಲಸಿಕೆ ಹಾಕುತ್ತದೆ. ಆದರೆ ಈ ವರ್ಷ ಲಸಿಕೆಯನ್ನು ಸರಬರಾಜು ಮಾಡದೇ ಇರುವುದರಿಂದ ಕಾಲುಬಾಯಿ ಜ್ವರ ಕಾಣಿಸಿಕೊಂಡಿದ್ದು ರೈತರನ್ನು.